ನಿಮ್ಮ ಪರವಾಗಿ ನಿಂತ್ಕೊಂಡು ನಿಮ್ಗೆ ಬೆಂಬಲಿಸಿ ಮಾತಾಡಿರ್ತಕ್ಕಂಥದ್ದು ಎಲ್ಲಾವುದು ಕೇಳಿದಿರಿ. ಆರೋಗ್ಯ ಇಲಾಖೆ ಅಧಿಕಾರಿಗಳು ಸಹ ಮನವಿ ಪತ್ರವನ್ನ ತಗೊಂಡು ಹೋಗಿದ್ದಾರೆ. ಮತ್ತೊಮ್ಮೆ ಬಂದು ನಿಮಗೆಲ್ಲ ಗೊತ್ತಿದೆ ಹೇಗೆ ಕಳೆದ ಫೆಬ್ರವರಿಯಿಂದ ಇಲ್ಲಿಯವರೆಗೂ ಸಂಘಟನೆಯ ಮುಖಂಡರುಗಳು ಆರೋಗ್ಯ ಇಲಾಖೆಯ ಜೊತೆ ನಿರಂತರವಾಗಿ ಸಭೆಗಳನ್ನ ಮಾಡಿ ನಿಮ್ಮ ಕಷ್ಟ, ನೋವು, ನಿಮ್ಮ ಬೇಡಿಕೆಗಳೇನು ಅನ್ನೋದನ್ನ ಮನವರಿಕೆ ಮೇಲೆ ಮನವರಿಕೆ ಮಾಡಿದ್ದಾರೆ. ಹೆಚ್ಚು ಕಡಿಮೆ ಒಂದು ವರ್ಷ ಆಗ್ತಾ ಬಂದಿದೆ ಫೆಬ್ರವರಿಗೆ, ಒಂದು ತಿಂಗಳು ಕಡಿಮೆ ಇದೆ. ಇಲ್ಲಿ ಬಂದಿರ್ತಕ್ಕಂಥ ಮೇಡಮ್ ಅವರು ಹೇಳಿದ್ರು ಪ್ರೋಸೆಸ್ is on ಅಂತ ಹೇಳಿದ್ರು, ಪ್ರಕ್ರಿಯೆ ಚಾಲನೆಯಲ್ಲಿದೆ ಅಂತೇಳಿ. ಇಲ್ಲಿ ತನಕ ಏನು ಸಭೆಗಳಾಗಿದ್ದಾವೆ ಅದು ವ್ಯರ್ಥ ಅಲ್ಲ, ಪ್ರಕ್ರಿಯೆ ಪ್ರಾರಂಭ ಆಗಿದೆ ಅಂತೇಳಿ. ಬಹಳ ಸಂತೋಷ, ಅರ್ಥ ಆಗಿ ನೀವು ಪ್ರಕ್ರಿಯೆ ಪ್ರಾರಂಭ ಮಾಡಿದೀರಾ, ಬಹಳ ಸಂತೋಷ ಪಡ್ತೀವಿ. ಆದ್ರೆ ಫಲಿತಾಂಶ ಯಾವಾಗ ಕೊಡ್ತೀರಾ? ಇನ್ನೆಷ್ಟು ವರ್ಷ ಬೇಕು? ಇನ್ನು ಎಷ್ಟು ವರ್ಷ ಬೇಕು? ಅಥವಾ ಇನ್ನೆಷ್ಟು ಸಭೆಗಳಾಗ್ಬೇಕು? ಈ ಬೇಡಿಕೆಗಳನ್ನ, ಈ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡು ಬಗೆಹರಿಸೋದಕ್ಕೆ ಸುಮಾರು ಹದಿನಾರು ಸಭೆಗಳು ಬೇಕಾಗಿತ್ತ? ಸೇ ಹದಿನೈದು ಸಾವಿರ ಕೊಡೋದಕ್ಕೆ ಎಷ್ಟು ಟೈಮ್ ಬೇಕಾಗಿದ್ರೆ ಅವು ಇಟ್ಕೊಳ್ಳೋಣ, ಓಕೆ ಕೊಡೋಣಂತೆ, ಮಾಫಿ ಮಾಡೋಣ. ಆದ್ರೆ ಬೇರೆ ಬೇಡಿಕೆಗಳ ಬಗ್ಗೆ ಇದೇ ವೇದಿಕೆಯಲ್ಲಿ ಬಂದು ಆರೋಗ್ಯ ಸಚಿವರು ಮೊಬೈಲ್ ಕೊಡ್ತೀವಿ ಅಂತ ಹೇಳೋದ್ರು. ಹೇಳಿದ್ದು ಇಲ್ಲಿ, ಇಲ್ಲಿಂದ ಹೋಗ್ತಾ ಇದ್ದಂಗೆ ಮರ್ತ್ ಬಿಟ್ರ ಅವರು. ಉತ್ತರ ಕೊಡ್ಬೇಕಲ್ಲ ಅವರು. ಇವತ್ತು ಅವ್ರದ್ದೊಂದು ಸ್ಟೇಟ್ಮೆಂಟ್ ಇದೆ. ಏನ್ ಸ್ಟೇಟ್ಮೆಂಟ್? ನಾವು ಆರೋಗ್ಯ ಕಾರ್ಯಕರ್ತರ ಜೊತೆ ಇದೀವಿ, ಹೋರಾಟ ಮಾಡೋದು ಅವ್ರ ಹಕ್ಕು, ಹೋರಾಟ ಮಾಡ್ಲಿ, ಸರ್ಕಾರ ಜೊತೆ ಮಾತುಕತೆ ಆಗ್ಬೇಕಾಗಿದೆ, ಸರ್ಕಾರದ ಮಟ್ಟದಲ್ಲಿ ಮಾತುಕತೆ ಆಗ್ಬೇಕಾಗಿದೆ ಅಂತೇಳಿ. ಈ ಹೋರಾಟಕ್ಕೆ ಬರೋದಕ್ಕೆ ಎಲ್ಲ ಅಡೆತಡೆಗಳು ಮಾಡಿ, ಕಿರುಕುಳಗಳು ಕೊಟ್ಟು, ತೊಂದರೆಗಳನ್ನ ಕೊಟ್ಟು, ಇವತ್ತು ನೀವ್ ಹೇಳ್ತೀರಾ ಮಂತ್ರಿಗಳು ನಾವು ಆಶಾಗಳ ಜೊತೆ ಇದೀವಿ ಅಂತೇಳಿ. ಏನಿದು? ನಿಮ್ಮ ಅಡಿಯಲ್ಲಿ ಬರ್ತಕ್ಕಂತ ಅಧಿಕಾರಿಗಳು ಈ ತರ ಒಂದು ಸುತ್ತೋಲೆ ಓಡಿಸ್ತಾರ? ಅದ್ ಹೇಗೆ ಓಡಿಸ್ತಾರ ಅವರು? ನೀವಿಲ್ಲಿ ಮುಷ್ಕರಕ್ಕೆ ಬಂದ್ರೆ ನಿಮ್ಮನ್ನ ಕೆಲ್ಸಕ್ಕೆ ತೆಗಿತಾರಂತೆ.
ಯಾವ ಕಾನೂನಲ್ಲಿದೆ ಸ್ವಾಮಿ? ಯಾವ ಕಾನೂನಲ್ಲಿದೆ ಇದು? ನೀವ್ ಹೇಳ್ತೀರಾ, ಆ ಸುತ್ತೋಲೆಯಲ್ಲಿ ಬರ್ದಿದ್ದಾರೆ ಅವರು, ಇದು ಕಾನೂನು ಬಾಹಿರ ಮುಷ್ಕರ ಅಂತೆ, ಕಾನೂನು ಬಾಹಿರ ಹೋರಾಟ ಅಂತೆ. ಹಾಗಿದ್ರೆ ನೀವು ಮಾಡ್ತಕ್ಕಂಥದ್ದೇನು? ಏನ್ ಅನ್ಯಾಯ ಮಾಡ್ತಾ ಇದ್ರಿ? ಏನ್ ಶೋಷಣೆ ಮಾಡ್ತಾ ಇದ್ರಿ? ನೀವು ಮಾಡ್ತಕ್ಕಂಥದ್ದು ಅನ್ಯಾಯ ಅಲ್ವಾ? ಲೂಟಿ ಅಲ್ವಾ ನೀವು ಮಾಡ್ತಾ ಇರ್ತಕ್ಕಂಥದ್ದು? ಶೋಷಣೆ ಅಲ್ವಾ? ಅದು ಕಾನೂನು ಬಾಹಿರ ಅಲ್ವಾ? ನಾವು ನ್ಯಾಯ ಕೇಳಿದ್ರೆ, ಹೋರಾಟ ಮಾಡಕ್ ಬರ್ತೀವಿ ಅಂತ ಹೇಳಿದ್ರೆ, ಕೊಟ್ಟಿರೋ ಮಾತು ಉಳಿಸ್ಕೊಳ್ಳಿ ಅಂತ ಹೇಳಿದ್ರೆ ನೀವು ಕಾನೂನು ಬಾಹಿರ ಅಂತ ಹೇಳ್ತೀರಾ? ನೋಡೇ ಬಿಡೋಣ ಯಾವುದು ಕಾನೂನು ಯಾವುದು ನ್ಯಾಯ ಅಂತ ಹೇಳಿ ನೋಡೇ ಬಿಡೋಣ. ನಾವು ಅದಕ್ಕೆ ಬಂದಿದೀವಿ ಇಲ್ಲಿ. ನಿಜ, ಯಾವುದು ಕಾನೂನು ಯಾವುದು ಕಾನೂನು ಅಂತ ನಮ್ಗೆ ಗೊತ್ತಿದೆ, ನಮ್ಗೆ ಗೊತ್ತಿದೆ, ಗೊತ್ತಿದ್ದು ಬಂದಿದ್ದೀವಿ. ನೀವು ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಿ ನ್ಯಾಯ ಕೊಟ್ಟಿದ್ರೆ ನಾವಿಲ್ಲಿ ಬರೋ ಅವಶ್ಯಕತೆ ಇರ್ತಿರ್ಲಿಲ್ಲ. ಏನ್ ಅವಶ್ಯಕತೆ ಇತ್ತು ನಾವಿಲ್ಲಿ ಬರೋದು? ನಿಮ್ಮ ನಿಮ್ಮೇಲಿದೆ ಜವಾಬ್ದಾರಿ, ನೀವು ಹೊಣೆಗಾರರು. ಅದಕ್ಕೆ ನೀವು ನಿಮ್ಮ ಜವಾಬ್ದಾರಿತವನ ಅಂತ ಏನು ಹೊಣೆಗಾರಿಕೆಯನ್ನ ನಿಭಾಯಿಸೋದ್ರಲ್ಲಿ ಏನು ಆಗ್ಬೇಕಾಗಿದ ಕ್ರಮಗಳನ್ನ ಕೈಗೊಳ್ಬೇಕಲ್ವಾ ನೀವು? ಅದು ಬಿಟ್ಟು ನೀವು ಧಮಕಿ ಹಾಕೋದು, ಹೋದ್ರೆ ಕೆಲ್ಸಕ್ಕೆ ತೆಗಿತೀವಿ ಅಂತ ಹೇಳ್ತಾ ಇರೋದು ಯಾವ ನ್ಯಾಯ ಸ್ವಾಮಿ ಇದು? ಯಾವ ನ್ಯಾಯ ಇದು? ನಿಮ್ಮ ಎಲ್ಲ ಕುತಂತ್ರಗಳನ್ನ, ನಿಮ್ಮ ಎಲ್ಲ ಅಡೆತಡೆಗಳನ್ನ, ಬೆದರಿಕೆಗಳನ್ನ ಎದುರಿಸ್ಬಿಟ್ಟಿಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬೆಂಗಳೂರಲ್ಲಿ ಇವತ್ತು ಪ್ರತಿಭಟನೆಯಲ್ಲಿದ್ದಾರೆ. ನಾಳೆನೂ ಬರ್ತಾರೆ, ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ. ಸರ್ಕಾರ ಇದಕ್ಕೆ ಸ್ಪಂದಿಸ್ಬೇಕು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದಕ್ಕೆ ಸ್ಪಂದಿಸ್ಬೇಕಾಗಿದೆ. ಬೆಳಗ್ಗೆ ಮಾತನಾಡ್ತಾ ನಮ್ಮ ಅಖಿಲ ಭಾರತ ಅಧ್ಯಕ್ಷರಾದಂತ ಗೌರವಾನ್ವಿತ ಕಮಲ ರಾಧಾಕೃಷ್ಣ ಅವರು ಹೇಳಿದ್ರು, ನಾವೊಂದು ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಇದೀವಿ. ಹೇಗೆ ಇಲ್ಲಿ ಬಂಡವಾಳಶಾಹಿಗಳು ಬಂಡವಾಳ ಅವರ ಒಂದು ಏಜೆಂಟ್ ಪಕ್ಷಗಳಿಂದ ಅವರ ಹಿತವನ್ನ ಕಾಪಾಡ್ತಾರೆ ಅನ್ನೋದ್ರ ಬಗ್ಗೆ, ಕಾಪಾಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ನಮಗೆ ವಿವರವಾಗಿ ಹೇಳಿದ್ರು. ಹೇಗೆ ಟಾಟಾ ಬಿರ್ಲಾ, ಅದಾನಿ ಅಂಬಾನಿ ಪರ ಈ ಸರ್ಕಾರಗಳು ಕೆಲಸ ಮಾಡ್ತವೆ ಅಂತೇಳಿ ಬಡವರಿಗೆ, ರೈತರಿಗೆ, ಅಸಹಾಯಕ ಹೆಣ್ಮಕ್ಳಿಗೆ, ಅಸಂಘಟಿತ ಹೆಣ್ಮಕ್ಳಿಗೆ, ಸ್ಕೀಮ್ ವರ್ಕರ್ಸ್ಗೆ ನ್ಯಾಯ ಕೇಳಿದ್ರೆ ಬಜೆಟ್ ಇಲ್ಲ ಅಂತ ಹೇಳ್ತೀರಾ? ಏನ್ ನಮ್ಮ ಬೇಡಿಕೆ ಈಡೇರಿಸ್ಕೊಳ್ಳೋದಕ್ಕೆ ಎಷ್ಟು ಬಜೆಟ್ ಬೇಕಾಗುತ್ತೆ ನಿಮ್ಗೆ? ಈ ರಾಜ್ಯದ ಜನಗಳು ತೆರಿಗೆ ಕಟ್ಟಲ್ವಾ ನಿಮಗೆ? ತೆರಿಗೆ ವಸೂಲಿ ಮಾಡ್ತೀರಾ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು? ಹೇಗಿದೆ ಇವತ್ತು ಜೀವನ ಬಡವರದು?
ಬಾಡಿಗೆ ಮನೆ ಕಟ್ಟಕ್ಕಾಗೋದಿಲ್ಲ. ಏನೊಂದು ಕುಟುಂಬಕ್ಕೆ ಬೇಕಾದಂತ ಆಹಾರ ಸಮ ಸಾಮಗ್ರಿಗಳು ಕೊಂಡ್ಕೊಳಕ್ಕಾಗೋದಿಲ್ಲ. ಎಲ್ಲವೂ ದುಬಾರಿ ಆಗಿದೆ. ಅಕ್ಕಿ, ಬೇಳೆ, ಎಣ್ಣೆ, ತೊಗರಿ ಬೇಳೆ ಎಲ್ಲ ದುಬಾರಿ ಆಗಿದೆ. ಬದುಕೋದೇ ಬಹಳ ಕಷ್ಟ ಇದೆ. ಹಾಲಿನ ಬೆಲೆ ಜಾಸ್ತಿ ಆಯ್ತು, ಸಾರಿಗೆ ಬೆಲೆ ಜಾಸ್ತಿ ಆಗಿದೆ. ಹುಷಾರ್ ತಪ್ಪಿಸಿದ್ರೆ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡುವಂತ ನಿಮಗೆ ಯಾವ ನೆರವಿಲ್ಲ ಸರ್ಕಾರದಿಂದ, ಆರೋಗ್ಯ ಇಲಾಖೆಯಿಂದ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ನೀವು ನೀವು ನಿಮ್ಮ ಕುಟುಂಬಕ್ಕೆ ತೋರಿಸ್ಕೊಳ್ಬೇಕು. ಬಹಳ ನೋವಾಗುತ್ತೆ. ಪತ್ರಿಕೆಗಳಲ್ಲಿ ನಮ್ಮ ಇದರಲ್ಲಿ ಪ್ರತಿ ಪ್ರತಿ ದಿನ ಕೇಳ್ತಾ ಇದೀವಿ, ನಮ್ಮ ಆಶಾ ಕಾರ್ಯಕರ್ತೆಯರು ಹೃದಯಾಘಾತದಿಂದ ಸಾವಾಗ್ತಕ್ಕಂಥದ್ದು ಬಹಳ ಎಳೆ ವಯಸ್ಸಲ್ಲಿ, ಬಹಳ ಚಿಕ್ಕ ವಯಸ್ಸಲ್ಲಿ. ಇದು ಸರ್ಕಾರಕ್ಕೆ ಅರ್ಥ ಆಗಲ್ವಾ? ಆ ನೋವು, ಅವ್ರ ಸಾವು ಸರ್ಕಾರಕ್ಕೆ ಗೊತ್ತಾಗಲ್ವಾ? ಬಡವರು ಬದುಕಿ ಆಗಿದೆ, ಎಲ್ಲ ದುಬಾರಿ ಆಗಿದೆ. ಅವ್ರ ಕುಟುಂಬ ನಿರ್ವಹಣೆ ಮಾಡೋದಕ್ಕೆ, ಅವ್ರಿಗೆ ಅವ್ರ ಕುಟುಂಬಕ್ಕೆ ಕನಿಷ್ಠ ಅವಶ್ಯಕತೆಗಳನ್ನ ಪೂರೈಸ್ಕೊಳ್ಳೋದಕ್ಕೆ ಒಂದು ಗೌರವಯುತವಾಗಿರ್ತಕ್ಕಂಥ ಒಂದು ವೇತನ ಬೇಕಲ್ವಾ? ಇದು ಅರ್ಥ ಮಾಡ್ಕೊಳ್ಳೋದಕ್ಕೆ ಯಾವ ಒಂದು ಎಕನಾಮಿಕ್ಸ್ ನಿಮ್ಗೆ ಹೇಳ್ಬೇಕು ಅಧಿಕಾರಿಗಳೇ, ಮಂತ್ರಿಗಳೇ? ಇದನ್ನ ಅರ್ಥ ಮಾಡ್ಸೋದಕ್ಕೆ ಏನ್ ಹೇಳ್ಬೇಕು ನಿಮ್ಗೆ? ಇಷ್ಟು ಅರ್ಥ ಆಗಲ್ವಾ ನಿಮ್ಗೆ? ಬಜೆಟ್ ಬಜೆಟ್ ಬಜೆಟ್, ಹಣ ಇಲ್ಲ ಅಂತ ಹೇಳ್ತೀರಿ. ಎಲ್ಲಿಗೆ ಹೋಗುತ್ತೆ ಹಣ? ಜನಗಳ ದುಡ್ಡು ಎಲ್ಲಿ ಹೋಗುತ್ತೆ? ಯಾಕೆ ಕಾರ್ಮಿಕರು, ಅಸಹಾಯಕ ಹೆಣ್ಮಕ್ಳು, ಆಶಾ ಕಾರ್ಯಕರ್ತರಿಗೆ ಅವ್ರ ಬೇಡಿಕೆ ಈಡೇರಿಸೋದಕ್ಕೆ ಎಷ್ಟು ಖರ್ಚಾಗುತ್ತೆ ನಿಮ್ಗೆ? ಇದು ಲೆಕ್ಕ ಹಾಕೋದಕ್ಕೆ ಇಷ್ಟು ಬೇ ಇಷ್ಟು ತಿಂಗಳುಗಳು ಬೇಕಾ? ಹನ್ನೊಂದು ತಿಂಗಳುಗಳು ಬೇಕಾ? ಇವತ್ತು ನಾವು ಅರ್ಥ ಮಾಡ್ಕೋಬೇಕು ಯಾವ ರೀತಿ ಇವತ್ತು ಬರೇ ಆಶಾ ಕಾರ್ಯಕರ್ತರಷ್ಟೇ ಅಲ್ಲ, ದುಡಿಯುವ ಎಲ್ಲ ಕಾರ್ಮಿಕರು, ಎಲ್ಲ ಶೋಷಿತರು, ಅವ್ರ ಕಷ್ಟ ಒಂದೇ ಇದೆ, ಅವ್ರ ನೋವು ಒಂದೇ ಇದೆ. ಎಲ್ಲರ ಬದುಕು ಅತ್ಯಂತ ಸಂಕಷ್ಟಮಯವಾಗಿದೆ. ಯಾವುದೇ ಪಕ್ಷ ಅಧಿಕಾರಕ್ಕೆ ಬರಲಿ, ಕಾರ್ಮಿಕರನ್ನ ಶೋಷಣೆ ಮಾಡ್ತಕ್ಕಂಥದ್ದು, ಅನ್ಯಾಯಕ್ಕೆ ಗುರಿಪಡಿಸ್ತಕ್ಕಂಥ ಕಾನೂನುಗಳನ್ನ ಜಾರಿ ಮಾಡ್ತಾರೆ, ನೀತಿಗಳನ್ನ ಜಾರಿ ಮಾಡ್ತಾರೆ. ಆದ್ರಿಂದ ಇವತ್ತು ಈ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದೀವಿ. ಕೇಂದ್ರ ಸರ್ಕಾರ ಅಷ್ಟೇ, ರಾಜ್ಯ ಸರ್ಕಾರ ಅಷ್ಟೇ. ಇವತ್ತು ಕೆಲಸದ ಅವಧಿ ಎಂಟು ಗಂಟೆ, ಇಡೀ ವಿಶ್ವನೇ ಮಾನ್ಯತೆ ಕೊಟ್ಟಿರ್ತಕ್ಕಂಥದ್ದು.
ಕಳೆದ ಬಿಜೆಪಿ ಸರ್ಕಾರ ಕರ್ನಾಟಕದಲ್ಲಿ ಎಂಟು ಗಂಟೆ ಇದ್ದಿದ್ದನ್ನ ಹನ್ನೆರಡು ಗಂಟೆ ಮಾಡಿದೆ. ದುಡಿತದ ಅವಧಿಯನ್ನು ವಿಸ್ತರಣೆ ಮಾಡಿರ್ತಕ್ಕಂಥದ್ದು. ಮಹಿಳೆಯರು ರಾತ್ರಿ ಕೆಲಸ ಮಾಡೋದಕ್ಕೆ ಅವಕಾಶ ಇರಲಿಲ್ಲ ಕಾನೂನಲ್ಲಿ. ಆ ಅದಕ್ಕೆ ತಿದ್ದುಪಡಿ ತಂದು ಮಹಿಳೆಯರು ರಾತ್ರಿ ಕೆಲಸ ಮಾಡ್ತಕ್ಕಂಥದ್ದು ಇವತ್ತು ಜಾರಿ ಕರ್ನಾಟಕದಲ್ಲಿ ಜಾರಿ ಇದೆ. ಇದು ಅತ್ಯಂತ ಕಾರ್ಮಿಕ ವಿರೋಧಿ ಕ್ರಮಗಳು. ಇದನ್ನ ವಾಪಸ್ ತಗೊಳ್ತೀವಂತ ಹೇಳಿ ಬಂದಂತ ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರ ಇಲ್ಲಿಯವರೆಗೂ ಅದನ್ನ ವಾಪಸ್ ತಗೊಂಡಿಲ್ಲ, ಇಲ್ಲಿಯವರೆಗೂ ವಾಪಸ್ ತಗೊಂಡಿಲ್ಲ. ಇವತ್ತು ಹನ್ನೆರಡು ತಾಸು ಹೇಳ್ತಾರೆ, ನಾಳೆ ಹದಿನಾಲ್ಕು ತಾಸು ಹೇಳ್ತಾರೆ. ನಮ್ಮ ರಾಜ್ಯದ ಇನ್ಫೋಸಿಸ್ ಸಂಸ್ಥಾಪಕರು ಅವ್ರು ಹೇಳ್ತಾರೆ, ಶ್ರೀಯುತ ನಾರಾಯಣ ಮೂರ್ತಿ ಅವರು, ವಾರಕ್ಕೆ ಈ ದೇಶದ ಕಾರ್ಮಿಕರು ಎಪ್ಪತ್ತು ತಾಸು ಕೆಲಸ ಮಾಡ್ಬೇಕಂತೆ. ಈ ದೇಶದ ಕಾರ್ಮಿಕರು ಎಪ್ಪತ್ತು ತಾಸು ಕೆಲಸ ಮಾಡ್ಬೇಕು ವಾರಕ್ಕೆ. ಕಾನೂನು ಇರೋದೀಗ ವಾರಕ್ಕೆ ನಲವತ್ತೆಂಟು ಕೆಲ್ಸ, ನಲವತ್ತೆಂಟು ಗಂಟೆ ಮಾತ್ರ. ಇವ್ರು ಹೇಳ್ತಾ ಇದ್ದಾಗ ಬಹಳ ಜನ ಅದಕ್ಕೆ ಬೆಂಬಲ ಕೊಟ್ರು, ಕೆಲವು ಮಂತ್ರಿಗಳು ಬೆಂಬಲ ಕೊಟ್ರು, ಕೈಗಾರಿಕೆ ಪ್ರತಿಗಳಿಗೆ ಬಹಳ ಖುಷಿ ಆಯ್ತು. ಎಪ್ಪತ್ತು ತಾಸು ದುಡಿಬೇಕು. ಅರೆ ಯಾರಿಗೋಸ್ಕರ ದುಡಿಬೇಕು ಎಪ್ಪತ್ತು ತಾಸು? ಕಾರ್ಮಿಕರು ಎಪ್ಪತ್ತು ತಾಸು ದುಡಿದ್ರೆ ಯಾರಿಗೆ ಲಾಭ ಆಗುತ್ತೆ? ಸರ್ಕಾರಗಳು ತುದಿಗಾಲಲ್ಲಿದ್ದಾವೆ. ಇವರು ಏನು ಪ್ರಸ್ತಾವನೆ ಇಟ್ಟಿದ್ದಾರೆ ಅದನ್ನ ತಗೊಳ್ಳೋದಿಕ್ಕೆ ಹೇಗಿದೆ ನೋಡಿ ಸರ್ಕಾರಗಳು. ಅರೆ ಕಾನೂನು ಏನಿದೆ, ಎಂಟು ತಾಸು ಕೆಲಸ, ಎಂಟು ತಾಸು ನಿದ್ದೆ ಮಾಡ್ತಕ್ಕಂಥದ್ದು, ಮತ್ತೆ ಎಂಟು ತಾಸು ಮನೋರಂಜನೆಗಾಗಿ ಅವ್ರ ಇತರ ಕೆಲಸ ಮಾಡ್ಕೊಳಕ್ ಇರ್ತಕ್ಕಂಥದ್ದು. ಇದನ್ನ ತೆಗೆದು ಬಿಟ್ಟು ನೀವು ಈಗಾಗ್ಲೇ ಹನ್ನೆರಡು ತಾಸು ಮಾಡಿದಿರಾ. ನಾರಾಯಣ ಮೂರ್ತಿ ಅವ್ರು ಹೇಳ್ತಾ ಇದ್ದಾರೆ ಅಂತೇಳಿ ನಾಳೆ ಎಪ್ಪತ್ತು ತಾಸು ಮಾಡ್ತೀರಾ. ನಿಮಗೆ ಎಷ್ಟು ತಾಸು ಲೆಕ್ಕ ಇದೆ? ಇಲಾಖೆ ಹೇಳುತ್ತೆ ನೀವ್ ಎರಡು ಮೂರು ಕೆಲಸ ಮಾಡ್ತೀರಂತೆ, ಬರೇ ಎರಡು ಮೂರು ಕೆಲಸ. ಆನ್ಲೈನ್ ಕೆಲಸಗಳು ಎಷ್ಟು, ಐವತ್ತು ಕೆಲ್ಸ, ಐವತ್ತಕ್ಕಿಂತ ಕಡಿಮೆ ಇಲ್ಲ ನಿಮ್ ಕೆಲ್ಸಗಳು. ಅಷ್ಟು ಕೆಲಸ ಮಾಡಿಸ್ಕೊಂಡು ಬರೇ ಎರಡು ಕೆಲಸ ಮೂರ್ ಕೆಲಸ ಮಾಡ್ತೀರ ಅಂತ ಹೇಳ್ತಾರೆ. ಹೇಗೆ ಅವರು ನಿಮ್ಮ ಶ್ರಮಕ್ಕೆ ಬೆಲೆ ಕೊಡ್ದನೆ ಯಾವ ತರ ಇವತ್ತು ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಅಂದ್ರೆ ಇಲ್ಲಿ ನಾನು ಏನ್ ಹೇಳೋದಕ್ಕೆ ಇಷ್ಟ ಪಡ್ತಾ ಇದೀನಿ ಅಂತ ಹೇಳಿದ್ರೆ, ಹೇಗೆ ಸರ್ಕಾರಗಳು ಮಾಲೀಕರ ಪರವಾಗಿ, ಬಂಡವಾಳಶಾಹಿಗಳ ಪರವಾಗಿ ಕಾನೂನುಗಳನ್ನ ರೂಪಿಸ್ತಾ ಇದ್ದಾರೆ. ಎಪ್ಪತ್ತು ತಾಸು ಪ್ರಸ್ತಾವನೆ ಬಂದಿರೋದು ಅಲ್ಲಿಂದಲೇ. ಕಾರ್ಮಿಕರು ದುಡಿಬೇಕು, ಅವ್ರ ರಕ್ತ ಇರ್ಬೇಕು, ಮಾಲೀಕರ ಜಾಬ ಲಾಭ ಮಾಡ್ಕೊಳ್ಳೋದಕ್ಕೆ, ಅವ್ರ ಸಂಪತ್ತು ಬೆಳೆಸ್ಕೊಳ್ಳೋದಕ್ಕೆ. ಅದಾನಿ, ಅಂಬಾನಿ, ಟಾಟಾ, ಬಿರ್ಲಾ ಅವರು ಲಕ್ಷಾಂತರ ಸಂಪತ್ತು ಬೆಳೀತಾ ಇದೆ, ಸಾಮ್ರಾಜ್ಯ ಬೆಳೀತಾ ಇದೆ. ಬಡವರು ಬಡವರಾಗ್ತಾ ಇದ್ದಾರೆ, ಕಾರ್ಮಿಕರು ಕಾರ್ಮಿಕರಾಗ್ತಾ ಇದ್ದಾರೆ, ಅಸಹಾಯಕತೆಗೆ ಅಸಹಾಯಕ ಸ್ಥಿತಿಗೆ ಬರ್ತಾ ಇದ್ದಾರೆ, ಹಸುವೆಯಿಂದ ಸಾಯ್ತಾ ಇದ್ದಾರೆ. ಇವತ್ತು ನಿರುದ್ಯೋಗ ತಾಂಡ ಆಡ್ತಾ ಇದೆ. ಒಂದಲ್ಲ ಎರಡಲ್ಲ ಸಮಸ್ಯೆಗಳು, ಎಲ್ಲ ವರ್ಗದ ಜನ ಇವತ್ತು ಸಮಸ್ಯೆನ ಎದುರಿಸ್ತಾ ಇದ್ದಾರೆ. ಇದು ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಾವು ನೋಡ್ತಾ ಇರ್ತಕ್ಕಂಥದ್ದು. ನರೇಂದ್ರ ಮೋದಿ ಅವ್ರ ಸರ್ಕಾರ ಏನು ನಾಲ್ಕು ಕಾರ್ಮಿಕ ಸಮಿತಿಗಳಂತ ಜಾರಿ ಮಾಡಿರ್ತಕ್ಕಂಥದ್ದು, ಅದರಲ್ಲಿ ಎಲ್ಲ ಇದಾವೆ ಇವೆಲ್ಲ ಪ್ರಸ್ತಾವನೆಗಳು. ಇನ್ನು ಮುಂದೆ ಯಾರು ಕಾಯಂ ನೌಕರಿ ಕನ್ಸ್ ಕಾಣಂಗಿಲ್ಲ. ಪರ್ಮನೆಂಟ್ ಎಂಪ್ಲಾಯ್ಮೆಂಟ್ ಅನ್ನೋದಕ್ಕೇನೆ ಇವತ್ತು ಅದು ಮಾಯ ಆಗ್ತಾ ಇದೆ. ನರೇಂದ್ರ ಮೋದಿ ಅವರು ಹೇಳ್ತಾರೆ ಫಿಕ್ಸ್ಡ್ ಟರ್ಮ್ ಎಂಪ್ಲಾಯ್ಮೆಂಟ್ ತರ್ತೀವಿ ಅಂತೇಳಿ. ಏನಿದು ಫಿಕ್ಸ್ಡ್ ಟರ್ಮ್ ಎಂಪ್ಲಾಯ್ಮೆಂಟ್? ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಅಗ್ರಿಮೆಂಟ್ ಮಾಡಿಸ್ಕೊಳ್ಳೋದು. ನಾವ್ ಇಷ್ಟು ಕೊಡ್ತೀವಿ, ನೀವು ಇಷ್ಟ ಇದ್ರೆ ಕೆಲಸ ಮಾಡಿ ಅಂತೇಳಿ. ಗ್ರಾಚ್ಯುಟಿ ಇಲ್ಲ, ಏನು ಇಲ್ಲ ಅವ್ರಿಗೆ. ಅಥವಾ ಅದು ಕೊಡ್ಬೋದೇನೋ. ಅಂದ್ರೆ ಏನ್ ನಾವು ಸರ್ಕಾರಿ ನೌಕರಿ ಅಂತ ಕನ್ಸ್ ಕಾಣ್ತಾ ಇದ್ರು ನಮ್ಮ ಯುವಕರು, ನಮ್ಮ ಮಕ್ಕಳು, ಅವ್ರು ಯಾರಿಗೂ ಇನ್ನು ಮುಂದೆ ಸರ್ಕಾರಿ ನೌಕರಿ ಇಲ್ಲ, ಕಾಯಂ ನೌಕರಿ ಇಲ್ಲ, ಫಿಕ್ಸ್ಡ್ ಟರ್ಮ್ ಎಂಪ್ಲಾಯ್ಮೆಂಟ್. ಎರಡು ವರ್ಷ ಮೂರು ವರ್ಷ ಕೆಲಸ ಮುಗಿತಾ, ಅಗ್ರಿಮೆಂಟ್ ಆಯ್ತಾ, ಮನೆಗೆ ಹೋಗು. ಏನ್ ಸ್ವಾಮಿ ಇದು ಕಾನೂನು? ಯಾವ ಕಾನೂನು ಇದು? ಹೊಸ ಹೊಸ ಕಾನೂನುಗಳು ಮಾಡ್ತಾ ಇದ್ದಾರೆ, ಹೊಸ ಹೊಸ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ಹೋರಾಟನ ತಿಕ್ಕೋದಕ್ಕೆ, ಸಂಘಟನೆ ಕಟ್ತಾ ಇರೋದಕ್ಕೆ ಕಾರ್ಮಿಕರು ಒಂದಾಗಬಾರ್ದು, ಸಂಘಟನೆ ಕಟ್ಕೋಬಾರ್ದು, ಬೇರೆ ಬೇರೆ ರೀತಿಯಾದಂತಹ ಕಾನೂನುಗಳು ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ಇದು ಇವತ್ತು ನಾವು ನೋಡ್ತಾ ಇರ್ತಕ್ಕಂಥದ್ದು. ಕಾರ್ಮಿಕರ ಶೋಷಣೆ ಮಾಡೋದ್ರಲ್ಲಿ ಕಾಂಗ್ರೆಸ್ ಬಿಜೆಪಿಗೆ ಏನು ವ್ಯತ್ಯಾಸ ಇಲ್ಲ, ಎರಡು ಸರ್ಕಾರಗಳು ಒಂದೇ, ಎಲ್ಲ ಮಾಲೀಕರ ಸರ್ಕಾರಗಳು, ಮಾಲೀಕರ ಪರವಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ಏನು ಆಡಳಿತದಲ್ಲಿರ್ತಕ್ಕಂಥ ಸರ್ಕಾರ ಅದ್ರ ಯಂತ್ರ ಜಡ್ಡುಗಟ್ಟು ಹೋಗ್ಬಿಟ್ಟಿದೆ. ಆ ಸ್ಪಂದನೆ ಅಂತಕ್ಕಂಥದ್ದು, ಮಾನವೀಯತೆ ಅಂತಕ್ಕಂಥದ್ದು ಸರ್ಕಾರಕ್ಕಿಲ್ಲ ಅಂತ ಅನ್ಸುತ್ತೆ.
ಅಧಿಕಾರಿಗಳಿಗಿಲ್ಲ ಅಂತ ಅನ್ಸುತ್ತೆ. ಬಹುಶಃ ಅದು ಇದ್ದಿದ್ರೆ ಯಾಕೆ ಸ್ಪಂದನೆ ಮಾಡೋದು ಇಷ್ಟು ತಡ ಆಗ್ತಾ ಇತ್ತು? ಇದಕ್ಕೆ ಉತ್ತರ ಸಿಗೋದಕ್ಕೆ, ಈ ನ್ಯಾಯ ಕೊಡೋದಕ್ಕೆ ಇಷ್ಟು ಕಾಲ ಬೇಕನ್ನುವಂತ ಪ್ರಶ್ನೆ ನಮ್ಗೆ ಬರ್ತಾ ಇದೆ. ಸೊ ಇಲ್ಲಿ ನಮ್ಮ ಬೇಡಿಕೆಗಳು ಈಡೇರಿಸ್ಕೊಳ್ಬೇಕು ಅಂತ ಹೇಳಿದ್ರೆ, ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಪ್ರತಿ ಕ್ಷಣನೂ ಹೋರಾಟ ಮಾಡ್ಬೇಕಾಗಿದೆ. ಕಾರ್ಮಿಕರ ಜೀವನನೇ ಒಂದು ಹೋರಾಟ, ಒಂದು ಸಂಘರ್ಷ. ಇಲ್ಲಿ ಆಳ್ವಿಕರ ವಿರುದ್ಧ, ಆಳುವ ಸರ್ಕಾರಗಳ ವಿರುದ್ಧ ಹೋರಾಟ ಮಾಡಿ ನಾವು ಯಶಸ್ಸು ಪಡ್ಕೊಳ್ಬೇಕು, ನಮ್ಮ ಬೇಡಿಕೆ ಈಡೇರಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಬಹಳ ದೊಡ್ಡದಾದಂತ ಒಂದು ತಯಾರಿ ಬೇಕು, ಒಂದು ಸಿದ್ಧತೆ ಬೇಕು. ಆ ಸಿದ್ಧತೆಗಳು, ಆ ತಯಾರಿ ಮಾಡ್ಕೊಂಡೆ ನೀವೆಲ್ಲ ಬಂದಿದ್ದೀರಿ. ಜಿಲ್ಲಾ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ ಎಲ್ಲ ಕಡೆ ಪ್ರತಿಭಟನೆಗಳು ಮಾಡಿದ್ದೀರಾ ನೀವು. ಸುಮಾರು ನೂರಕ್ಕೂ ಹೆಚ್ಚು ಜನಪ್ರತಿನಿಧಿಗಳಿಗೆ ಮನವಿ ಪತ್ರ ಕೊಟ್ಟಿದ್ದೀರಾ, ಎಂ ಎಲ್ ಎಗಳಿಗೆ, ಮಂತ್ರಿಗಳ ಗಮನಕ್ಕೂ ತಂದಿದ್ದೀರಾ, ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀರಾ. ಇಡೀ ಕರ್ನಾಟಕದಲ್ಲಿ ನಿಮ್ಮ ಬೇಡಿಕೆಯನ್ನು, ನಿಮ್ಮ ಸಮಸ್ಯೆ ಏನು ಅಂತ ಇವತ್ತು ಮನೆ ಮಾತಾಗಿದೆ. ಕರ್ನಾಟಕದ ಜನತೆ ಯಾವತ್ತಿಗೂ ಸಹ ಆಶಾ ಹೋರಾಟದ ಜೊತೆ ಇದೆ. ಅವರ ಹೋರಾಟಕ್ಕೆ ಬೆಂಬಲವಾಗಿ ಕರ್ನಾಟಕದ ಜನ ಇದ್ದಾರೆ. ಆದ್ರೆ ಸರ್ಕಾರ ಯಾವೊಂದು ನಾವು ನಿರೀಕ್ಷೆ ಮಾಡ್ತಾ ಇದೀವಿ, ಆ ಒಂದು ನಿರೀಕ್ಷಿತ ಮಟ್ಟದಲ್ಲಿ ಸರ್ಕಾರದಿಂದ ಸ್ಪಂದನೆ ಇಲ್ಲ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ನಾವು ಎಷ್ಟು ಗಟ್ಟಿಯಾಗಿ ಇನ್ನು ತಯಾರಾಗಬೇಕಾಗಿದೆ ಅವ್ರನ್ನ ಬಗ್ಸೋದಕ್ಕೆ, ನಮ್ಮ ಹೋರಾಟ ಯಶಸ್ವಿ ಮಾಡ್ಕೊಳ್ಳೋದಕ್ಕೆ ನಮ್ಮೇಲೆ ನಿಂತ್ಕೊಂಡಿರ್ತಕ್ಕಂಥದ್ದು. ನಾವೆಲ್ಲರೂ ಪ್ರತಿಯೊಬ್ರು ಆ ರೀತಿ ತಯಾರಾಗ್ಬೇಕು, ಜವಾಬ್ದಾರಿ ತಗೊಳ್ಬೇಕು. ಸರ್ಕಾರಕ್ಕೆ ನಮ್ಮ ಸಂಖ್ಯೆ, ನಮ್ಮ ಬಲ ಅದು ಗೊತ್ತಾಗ್ಬೇಕು. ಸಾವಿರಾರು ಸಂಖ್ಯೆಯಲ್ಲಿ ಈ ಪ್ರತಿಭಟನೆ ಇರ್ಬೇಕು ಪ್ರತಿ ದಿವಸ ಅಂತ ಕ್ರಮಗಳನ್ನ ಕೈಗೊಳ್ಬೇಕಾಗಿದೆ. ಸರ್ಕಾರ ನೋಡ್ಬೇಕು ನಮ್ ಕಷ್ಟ ಏನು, ಸರ್ಕಾರ ಗೊತ್ತಾಗ್ಬೇಕು ನಮ್ಮ ಶಕ್ತಿ ಏನು ಅಂತ ಹೇಳಿ. ಸೊ ನಾನು ನಿಮ್ಮಲ್ಲೆಲ್ಲರೂ ಮನವಿ ಮಾಡ್ಕೊಳ್ತೀನಿ, ನೀವು ತಗೊಂಡಿರ್ತಕ್ಕಂಥ ನಿರ್ಧಾರ, ಈ ಹೋರಾಟದ ನಿರ್ಧಾರ ಅತ್ಯಂತ ಸೂಕ್ತವಾದಂತ ನಿರ್ಧಾರ ಕೈಗೊಂಡಿದ್ದೀರಿ. ಈ ಒಂದು ನಿರ್ಧಾರಕ್ಕೆ ತಕ್ಕಂತೆ ನಿಮ್ಮ ಬೇಡಿಕೆ ಈಡೇರುವವರೆಗೂ ನೀವು ಎಲ್ಲ ರೀತಿ ತಯಾರಿ ಮಾಡ್ಕೊಂಡಿರ್ಬೇಕು. ನಿಮ್ಮ ಆಶಾ ಕಾರ್ಯಕರ್ತರು ಇಡೀ ರಾಜ್ಯದಲ್ಲಿದ್ದಾರೆ, ಅವರೆಲ್ಲರೂ ಈ ಒಂದು ಹೋರಾಟದಲ್ಲಿ ಭಾಗಿಯಾಗೋ ತರ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಸರ್ಕಾರ ಉತ್ತರ ಕೊಡ್ಬೇಕು, ಸರ್ಕಾರ ನಮ್ಮ ಸಮಸ್ಯೆಗೆ ಸ್ಪಂದಿಸ್ಬೇಕು. ನಮ್ಮ ಸರ್ಕಾರ ಬೇಡಿಕೆಯನ್ನು ಈಡೇರಿಸುವವರೆಗೂ ಈ ಹೋರಾಟ ಮುಂದುವರಿಯುತ್ತೆ ಅಂತಕ್ಕಂಥದ್ದು ಇವತ್ತು ನೀವು ಇಡೀ ಕರ್ನಾಟಕಕ್ಕೆ ಏನು ಮಾಧ್ಯಮ ಒಂದು ಚಾನೆಲ್ಗಳ ಮೂಲಕ ಏನು ನಿಮ್ಮ ನಾಯಕರುಗಳಿಗೆ ಆಗ್ಲೇ ಹೇಳಿದ್ದಾರೆ. ಸೊ ಇಲ್ಲಿ ಸರ್ಕಾರದಿಂದ ಸ್ಪಂದನೆ ಸಿಗೋ ತನಕ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಈ ಹೋರಾಟದಲ್ಲಿ ಭಾಗಿಯಾಗೋ ತರ ನೀವೆಲ್ಲ ಕ್ರಮಗಳನ್ನ ಕೈಗೊಳ್ಬೇಕು. ಸೊ ಇಲ್ಲಿ ಅವ್ರು ಏನ್ ಕ್ರಮ ಕೈಗೊಳ್ತಾರೆ ನಾವು ನೋಡೋಣ, ಅದೇ ಕೆಲ್ಸ ತೆಗಿತಾರೆ ನಾವು ನೋಡೋಣ. ಯಾಕಂದ್ರೆ ಹೋರಾಟ ನಮ್ದು, ಸಂಘಟನೆ ನಿಮ್ ಜೊತೆ ಇದೆ, ನ್ಯಾಯಯುತ ಬೇಡಿಕೆಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಅದ್ ಹೇಗೆ ನಿಮ್ಮನ್ನ ಕಾನೂನು ಬಾಹಿರವಾಗಿ ಕೆಲ್ಸ ತೆಗಿತಾರೆ, ಹೇಗೆ ನಿಮ್ಮನ್ನ ಶೋಷಣೆ ಮಾಡ್ತಾರೆ ಅಂತಕ್ಕಂಥದ್ದು ನಾವು ನೋಡೇ ಬಿಡೋಣಂತೆ. ಆದ್ರಿಂದ ಈ ಹೋರಾಟ ಯಶಸ್ವಿ ಆಗೋ ನಿಟ್ಟಿನಲ್ಲಿ ಏನ್ ನೀವು ಕ್ರಮ ಕೈಗೊಳ್ತೀರಿ ಅನ್ನುವಂತ ಒಂದು ಭರವಸೆಯಿಂದ ನಿಮ್ಮ ಹೋರಾಟ ಯಶಸ್ವಿ ಆಗ್ಲಿ ಅಂತೇಳಿ ಹಾರೈಸ್ತಾ ಎ ಐ ಟಿ ಯು ಸಿ Karnataka ರಾಜ್ಯ ಸಮಿತಿ ಪರವಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹೋರಾಟದ ಶುಭ ಕೋರ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಆಶಾ ಕಾರ್ಯಕರ್ತರ ಹೋರಾಟ ಚಿರಾಯವಾಗ್ಲಿ. ಎ ಐ ಟಿ ಯು ಸಿ ಜಿಂದಾಬಾದ್.